ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರವು ಇವತ್ತು ಎರಡು ವಾರದಲ್ಲಿ ಎರಡು ದಿನ ಮಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಸಿ ಎಸ್ ಆರ್ ಅನುದಾನದ ಅಡಿಯಲ್ಲಿ ವಾರದ ಆರು ದಿನಗಳಿಗೆ ಮಟ್ಟೆಯನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಚಾಲ್ತಿಯಲ್ಲಿದೆ ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಶಾಸಕರ ನೇತೃತ್ವದಲ್ಲಿ ತಾಲೂಕಿನಲ್ಲಿ ಉದ್ಘಾಟನೆ ಮಾಡೋದ್ರ ಮೂಲಕ ಯಾವುದೇ ಅಡೆತಡೆಗಳಿಲ್ಲದೆ ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ನಡೆಯಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಮಾನ್ಯ ಶಾಸಕರು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ಲಿದ್ದಾರೆ ಹಾಗೆ ಈ ಶಾಲೆಯು ಕೂಡ ಉತ್ತಮವಾದಂತಹ ವಾತಾವರಣ ಪರಿಸರದಲ್ಲಿ ಇದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಮಾರ್ಚ್ ಮಾಹಿಯಲ್ಲಿನ ಫಲಿತಾಂಶವನ್ನು ಸುಮಾರು ತೊಂಬತ್ತೆಂಟು ಪರ್ಸೆಂಟ್ ಫಲಿತಾಂಶವನ್ನು ಪಡೆದು ತಾಲೂಕಿಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದೆ ಮಕ್ಕಳು ಕೂಡ ತಾವು ಯೋಚನೆ ಮಾಡಬೇಕು ತಮ್ಮ ತಂದೆ ತಾಯಿಗಳು ಏನು ಕನಸನ್ನು ಇಟ್ಕೊಂಡಿದ್ದಾರೆ ನಮ್ಮ ಮಕ್ಕಳು ಚೆನ್ನಾಗಿ ಶಾಲೆಗೆ ಓದ್ ಹೋಗಬೇಕು ವಿದ್ಯಾವಂತರಾಗಬೇಕು ಕಲಿಕೆಯಲ್ಲಿ ಮುಂದುವರಿಬೇಕು ಹಾಗೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತಕ್ಕಂಥ ಕನಸು ನಿಮ್ಮ ನಮ್ಮ ನಿಮ್ಮ ತಂದೆ ತಾಯಿಗಳ ಕನಸು ಅದರಂತೆ ತಾವುಗಳು ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅನ್ನೋದಾದರೆ ಶಾಲೆಗೆ ನಿರಂತರವಾಗಿ ಗೈರು ಹಾಜರಾಗದೆ ಶಾಲೆಗೆ ಬರಬೇಕು ತಮ್ಮ ಅಧ್ಯಯನಶೀಲತೆಯನ್ನು ಹೆಚ್ಚಿಸ್ಕೊಳ್ಬೇಕು ಅದರ ಮೂಲಕ ತಮ್ಮ ಜ್ಞಾನಾದಿಯನ್ನ ಹೆಚ್ಚಿಸ್ಕೊಳ್ಳೋದ್ರ ಮೂಲಕ ತಾವು ಸಮಾಜದಲ್ಲಿ ಉತ್ತಮ ಸತ್ಪ್ರಜೆಯಾಗಿ ರೂಪ್ ರೂಪುಗೊಳ್ಳಬೇಕಾದ್ರೆ ತಾವು ತಮ್ಮ ಭವಿಷ್ಯದ ಬಗ್ಗೆ ಗುರಿಯನ್ನ ಇಟ್ಕೊಳ್ಬೇಕು ಅದಕ್ಕೆ ಪೂರಕವಾಗಿ ಅದಕ್ಕೆ ಪೂರಕವಾಗಿ ತಾವು ಶ್ರಮವನ್ನ ಮಾರ್ಗದರ್ಶವನ್ನು ಪಡ್ಕೊಂಡು ತಾವು ಕೆಲಸವನ್ನ ಮಾಡಬೇಕಾಗಿದೆ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಆವಣಿ ಬಾಬು ಸಾರ್ ಕೂಡ ನಾನು ಹೃದಯ ಪೂರ್ವಕವಾಗಿ ಶಾಲೆಯ ಪರವಾಗಿ ನಾನು ಸ್ವಾಗತವನ್ನ ಕೋರ್ತೇನೆ ಹಾಗೆ ಸರ್ಕಾರವು ಕೂಡ ಅನೇಕ ಕಾರ್ಯಕ್ರಮಗಳನ್ನ ನಿಮ್ಮ ವಿದ್ಯಾಭ್ಯಾಸದ ಜೊತೆಗೆ ಅನೇಕ ಕಾರ್ಯಕ್ರಮಗಳನ್ನ ನೀಡ್ತಾ ಬಂದಿದೆ ಅದನ್ನ ತಾವು ಗಮನದಲ್ಲಿ ಇಟ್ಕೊಂಡು ತಾವು ಭವಿಷ್ಯದಲ್ಲಿ ಉತ್ತಮ ಸತ್ಪ್ರಜೆಗಳಾಗಬೇಕು ನಮಗೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳನ್ನು ಉತ್ತಮವಾದಂಥ ಮೌಲ್ಯಗಳನ್ನು ನಾವು ಬೆಳೆಸ್ಕೊಳ್ಬೇಕು ಇವತ್ತು ನಾವು ಸಮಾಜ ಏನಾಗ್ತಾ ಇದೆ ಅಂದರೆ ಬೇಡವಾದ ಚಿಂತನೆಗಳಿಗೆ ಹೆಚ್ಚು ಚಿಂತನೆಗೆ ಅವಕಾಶ ಕೊಡ್ತಾ ಇದ್ದೇವೆ ಅದು ನಮಗೆ ಜೀವನಕ್ಕೆ ಯಾವುದು ಒಳ್ಳೇದಾಗುವುದಿಲ್ಲ ಆ ಕಾರಣ ನಾವು ನಮ್ಮ ಜೀವನಕ್ಕೆ ಒಳ್ಳೇದಾಗುವಂತಹ ಚಿಂತನೆಗಳ ಬಗ್ಗೆ ಪಾಸಿಟಿವ್ ಥಿಂಕಿಂಗ್ ಬಗ್ಗೆ ಹೆಚ್ಚಿಗೆ ಆಲೋಚನೆ ಮಾಡ್ತಾ ಶಾಲೆಯಲ್ಲಿ ಶಿಕ್ಷಕರು ಮುಖ್ಯ ಶಿಕ್ಷಕರು ಮತ್ತು ಸಮುದಾಯದಿಂದ ನಮಗೆ ಏನು ಸೇವಾ ಸೌಲಭ್ಯಗಳು ಸಿ ಸಿಗ್ತಾ ಇದೆ ಅದನ್ನು ಸಂಪೂರ್ಣವಾಗಿ ಬಳಸ್ಕೊಳ್ಳೋದ್ರ ಮೂಲಕ ತಾವು ತಮ್ಮ ವಿದ್ಯಾ ಕ್ಷೇತ್ರದಲ್ಲಿ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತ ಹೇಳ್ತಾ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಥ್ಯಾಂಕ್